ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ವೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಸರ್ವೇ ಜನಾಃ ಅಮೃತಸ್ಯ ಪುತ್ರಾಃ. ಎಷ್ಟೊಂದು ಸುಂದರವಾದಂಥ ಮಾತು. ಸರ್ವೇ ಜನಾಃ ಅಮೃತಸ್ಯ ಪುತ್ರಾಃ ಅಂದ್ರೆ ಎಲ್ಲ ಜನರು ಅಮೃತ ಪುತ್ರರು ಅಂತ ಎಷ್ಟು ಸರಳವಾಗಿ ಹೇಳಿದರು. ಈ ಮಾತನ್ನು ಹೇಳಿದಂತಹ ಪುಣ್ಯಾತ್ಮರು ಬೇರೆ ಯಾರೂ ಅಲ್ಲ, ಶ್ರೀ ರಾಮಕೃಷ್ಣ ಪರಮಹಂಸರು. ರಾಮ ಮತ್ತು ಕೃಷ್ಣ ಎರಡು ದಿವ್ಯ ಶಕ್ತಿಗಳ ಸಂಗಮನ ರಾಮಕೃಷ್ಣ ಪರಮಹಂಸರು. ಕಾಳೀದೇವಿಯನ್ನು ಸಾಕ್ಷಾತ್ಕರಿಸಿಕೊಂಡು ಪ್ರತ್ಯಕ್ಷ ಕಾಳಿ ಸ್ವರೂಪರಾಗಿದ್ದಂತಹ ರಾಮಕೃಷ್ಣ ಪರಮಹಂಸರು ಸರ್ವಧರ್ಮ ಸಮನ್ವಯದ ಸಂದೇಶವನ್ನು ಜಗತ್ತಿಗೆ ಸಾರಿದರು ನೋಡ್ರಿ. ವಿಶೇಷವಾಗಿ ಪಾಶ್ಚಿಮಾತ್ಯರನ್ನು ಸಹಿತ ಇವರು ಆಕರ್ಷಿಸಿದರು. ಮನುಷ್ಯರೆಲ್ಲರೂ ನಾವು ಪಾಪಿಗಳು ಅಂತ ಅಂದ್ಕೊಳ್ತಿದ್ರಂತ. ಆವಾಗ ರಾಮಕೃಷ್ಣ ಪರಮಹಂಸರು ನೀವು ಪಾಪಿಗಳಲ್ಲ, ಅಮೃತ ಪುತ್ರರು, ಆನಂದರೂಪನ ಪ್ರತಿರೂ ಮೂರ್ತಿಗಳು ಅಂತ ಹೇಳಿದ್ರಂತ ನೋಡ್ರಿ. ಸರ್ವೇ ಜನಾಃ ಅಮೃತಸ್ಯ ಪುತ್ರಾಃ, ನೀವೆಲ್ಲರೂ ಆನಂದರೂಪನ ಪ್ರತಿಮೂರ್ತಿಗಳು ಅಂತ ಹೇಳಿಕಾರ ಪ್ರತಿಯೊಬ್ಬರಿಗೂ ಸಹಿತ ಆತ್ಮಸ್ಥೈರ್ಯವನ್ನು ತುಂಬಿದಂತಹ ಪುಣ್ಯಾತ್ಮರು ರಾಮಕೃಷ್ಣ ಪರಮಹಂಸರು. ಎಂತೆಂತಹ ಮಹಾತ್ಮರು ನಮ್ಮ ಭಾರತ ದೇಶದಲ್ಲಿ ಆಗಿ ಹೋದ್ರಂತ. ಇಂಥ ಪುಣ್ಯಾತ್ಮರನ್ನು ಸ್ಮರಣೆ ಮಾಡುವುದನ್ನು ಒಂದು ಭಾಗ್ಯ. ಇದಕ್ಕಿಂತ ಹೆಚ್ಚಿಂದ ಏನು ಹೇಳೋಕ್ಕಾಗೋದಿಲ್ಲ. ಭಾರತ ದೇಶದ ಅವಿಚ್ಛಿನ್ನ ಆತ್ಮಸೂರ್ಯನಂತೆ ಬಾಳಿ ಬೆಳಗಿದಂಥ ಭವ್ಯವಾದ ಆತ್ಮ, ಯುಗ ಅವತಾರಿ, ವಿಭೂತಿ ಪುರುಷ, ದೈವಾಂಶ ಸಂಭೂತ ಅವರೇ ಕಲ್ಕತ್ತೆಯ ಕಾರುಣ್ಯಮೂರ್ತಿ ಶ್ರೀರಾಮಕೃಷ್ಣ ಪರಮಹಂಸರು. ಭಾರತದ ಬಹುದೊಡ್ಡ ಶಕ್ತಿ ಸಂಜೀವಿನಿ ಒಂದು ರಾಮ, ಮತ್ತೊಂದು ಕೃಷ್ಣ. ಇವೆರಡೂ ಶಕ್ತಿಗಳು ಸಂಗಮಗೊಂಡ ಚೇತನ ಶ್ರೀರಾಮಕೃಷ್ಣ ಪರಮಹಂಸ.
ಪೂರ್ಣಯೋಗದ ಅನಿರ್ವಚನೀಯ ನಿಧಿ ನಿಧಾನ, ಕುಂಡಲಿನಿ ಯೋಗದೊಳಗೆ ಒಂದಾದ ನಿರ್ಲಿಪ್ತ ನಿರಂಜನ ನಿರ್ಲೇಪ ಭಾವ, ಹೀಗೆ ಲೋಕೋದ್ಧಾರ ಮತ್ತು ಆತ್ಮೋದ್ಧಾರ ಇವೆರಡನ್ನೂ ಸಹಜವಾಗಿ ಸಾಧಿಸಿ 19ನೇ ಶತಮಾನದ ಅಧ್ಯಾತ್ಮದ ಶಿಖರ ಸೂರ್ಯರನ ರಾಮಕೃಷ್ಣ ಪರಮಹಂಸರು ಅಂಥೇಳಿ ಬಹಳ ಸುಂದರವಾಗಿ ಹೇಳ್ತಾರೆ. ಪಾಶ್ಚಿಮಾತ್ಯರಿಗೆ ಭಾರತದ ಅಧ್ಯಾತ್ಮದ ಬಾಗಿಲನ್ನು ತೆರೆದಂಥವರು ಸ್ವಾಮಿ ವಿವೇಕಾನಂದರು. ಸ್ವಾಮಿ ವಿವೇಕಾನಂದರು ಈ ಒಂದು ಭಾರತ ದೇಶಕ್ಕೆ ಪ್ರಾಪ್ತವಾದಿದ್ದು, ಅಂತಹ ಸ್ವಾಮಿ ವಿವೇಕಾನಂದರನ್ನು ನಮಗೆ ಅನುಗ್ರಹಿಸಿದ್ದು ಯಾರಪ್ಪ ಅಂದ್ರೆ ಇದೇ ರಾಮಕೃಷ್ಣ ಪರಮಹಂಸರು. ತ್ಯಾಗ, ಸೇವೆ, ಆದರ್ಶ, ಸರ್ವಧರ್ಮ ಸಮನ್ವಯತೆ, ಭ್ರಾತೃತ್ವಗಳನ್ನು ಜಗತ್ತಿಗೆ ಎತ್ತಿ ಹಿಡಿದಂಥ ಪುಣ್ಯಾತ್ಮರು ರಾಮಕೃಷ್ಣ ಪರಮಹಂಸರು. ಅಂತಹ ಪುಣ್ಯಾತ್ಮರ ಸ್ಮರಣೆ ಜೀವನದ ಒಂದು ಉದ್ಧಾರದ ಹೆಬ್ಬಾಗಿಲು ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ವಂಗನಾಡಿನ ಕಾಮಾರಪುರ ಅಥವಾ ಕಾಮಾರಪುಕ್ಕರ್ ಅನ್ನುವಂಥ ಒಂದು ಗ್ರಾಮ. ಕ್ಷುದಿರಾಮ ಚಟ್ಟೋಪಾಧ್ಯಾಯ ಪುಣ್ಯಾತ್ಮರು, ಅವರ ಧರ್ಮಪತ್ನಿ ಚಂದ್ರಾದೇವಿ, ಇವರು ವೈಷ್ಣವ ಧರ್ಮದ ಆದರ್ಶ ದಂಪತಿಗಳು. ಇವರು ವಂಶಪಾರಂಪರ್ಯವಾಗಿ ಅರ್ಚಕ ವೃತ್ತಿಯನ್ನು ಮಾಡ್ತಿದ್ರು. ಇಂತಹ ಪುಣ್ಯಾತ್ಮರಾದಂಥ ಕ್ಷುದಿರಾಮ ಚಟ್ಟೋಪಾಧ್ಯಾಯ ಮತ್ತು ಚಂದ್ರಾದೇವಿ ಇವರ ಒಂದು ಪುಣ್ಯ ಗರ್ಭದೊಳಗೆ ಫೆಬ್ರವರಿ 1, 1836ರೊಳಗೆ ಜನ್ಮವನ್ನು ತಾಳಿದಂಥ ಪುಣ್ಯಾತ್ಮರನ ಈ ಒಂದು ರಾಮಕೃಷ್ಣ ಪರಮಹಂಸರು. ಇವ್ರದ್ದು ಹುಟ್ಟಿದಾಗ ಗದಾಧರ ಅಂಥೇಳಿ ಹೆಸರಿಟ್ಟರು. ಗದಾಧರ ಚಟ್ಟೋಪಾಧ್ಯಾಯ ಅತ್ಯಂತ ಕಾಂತಿಯುಕ್ತವಾದಂಥ ಪುರುಷ. ಇವರಿಗೆ ಇಬ್ಬರು ಅಣ್ಣಂದಿರಿದ್ದರು ಮತ್ತು ಓರ್ವ ತಂಗಿ ಇದ್ದಳು. ಸುಂದರವಾದಂಥ ಪರಿವಾರ. 1845ರೊಳಗೆ ಇವರಿಗೆ ಉಪನಯನ ಆಗ್ತೈತಿ. ಮುಂದೆ ಅವರನ್ನ ರಾಮೇಶ್ವರ ಅವರಿಗೆ ವಿವಾಹ ಆಗತೈತಿ. ಅವರು ಕಲ್ಕತ್ತಿಗೆ ಬಂದು ನೆಲೆಸ್ತಾರೆ ಎಲ್ಲರೂ ಕೂಡಿ. ಆಮೇಲೆ ಅಲ್ಲೇ ಒಂದು ಸಂಸ್ಕೃತ ಪಾಠಶಾಲೆಯನ್ನು ಆರಂಭ ಮಾಡ್ತಾರೆ. 1852ರೊಳಗೆ ಈ ರಾಮಕೃಷ್ಣ ಪರಮಹಂಸರು ಸಹಿತ ಕಲ್ಕತ್ತೆಗೆ ಬರ್ತಾರೆ. ಆವಾಗ ತಮ್ಮ ಅನ್ನ ಏನು ಕಾಳಿದೇವಿಯ ಪೂಜೆಯನ್ನು ಮಾಡ್ತಿದ್ರು, ಅರ್ಚನೆ, ಅವ್ರ ಜೋಡಿ ಇವರು ಹೋಗಾಕ ಆರಂಭ ಮಾಡ್ತಾರೆ. ರಾಣಿ ರಾಸಮಣಿ ದೇವಿ ಏನು ಮಾಡ್ತಾಳಂದ್ರೆ ದಕ್ಷಿಣೇಶ್ವರದೊಳಗೆ ಭವತಾರಿಣಿ ರೂಪದೊಳಗೆ ನಿರ್ಮಿಸಿದಂತಹ ಸುಂದರವಾದಂಥ ಕಾಳಿ, ಆ ಕಾಳಿಯ ಪೂಜೆಯನ್ನು ರಾಮಕೃಷ್ಣ ಪರಮಹಂಸರು 1855ರೊಳಗೆ ತಮ್ಮನ್ನು ತಾವು ಆ ಪೂಜೆಗಾಗಿನ ಸಮರ್ಪಿಸಿಕೊಂಡು ಬಿಡ್ತಾರೆ ನೋಡ್ರಿ. ಆ ಒಂದು ಜಗನ್ಮಾತೆಯನ್ನು ಇಷ್ಟ ಆರಾಧನೆ ಮಾಡ್ತಾರಲ್ಲ ರಾಮಕೃಷ್ಣ ಪರಮಹಂಸರು, ಒಂದು ದಿವಸ ನೀವು ಬಂದು ಊಟ ಮಾಡಲಿಲ್ಲ ಅಥವಾ ನನಗೆ ದರ್ಶನವನ್ನು ಕೊಡಲಿಲ್ಲ ಅಂದ್ರೆ ನಾ ಆತ್ಮಹತ್ಯೆ ಮಾಡ್ಕೊಳ್ತೀನಿ ಅಂಥೇಳಿ ತಮ್ಮ ಜೀವದ ಹಂಗನ್ನು ತೊರೆದು ನಿಲ್ತಾರ. ಆವಾಗ ಜಗನ್ಮಾತೆ ಅವರಿಗೆ ಸಾಕ್ಷಾತ್ಕಾರ ಆಗ್ತೈತಿ. ತಾಯಿ ಅವ್ರ ಕೈಯಿಂದ ತುತ್ತು ಊಟ ಮಾಡಿ ಸಹಿತ ಹೋಗುತ್ತಿರ್ತಾಳೆ. ಸಂಪೂರ್ಣವಾದಂಥ ಆ ಮಹಾಕಾಳಿಯ ಅನುಗ್ರಹ ಪ್ರಾಪ್ತವಾಯಿತವರಿಗೆ. ಕಲ್ಕತ್ತಾಕ ಪಾಗಲ್ ಅಂಥೇಳಿ ಕರಿತಿದ್ರಂತ ನೋಡ್ರಿ, ಕಲ್ಕತ್ತೆಯ ಹುಚ್ಚ ಅಂತ ಕರಿತಿದ್ರು. ಯಾವ ಹುಚ್ಚು ಇವರಿಗೆ ಹಿಡಿದಿತ್ತಪ್ಪ ಅಂದ್ರೆ ಆ ಜಗನ್ಮಾತೆಯ ಹುಚ್ಚು ಹಿಡಿದಿತ್ತು. ಹಗಲಿ ರಾತ್ರಿ ಹೇಳ್ತಾರಲ್ಲ ದೇವಿ ಪುರಾಣದೊಳಗೆ, ಮಲಗಿ ನೆನೆಯಲಿ ಬೇಕು ದೇವಿಯ, ಕುಳಿತು ನೆನೆಯಲಿ ಬೇಕು ದೇವಿಯ, ನಿಲುತ ನೆನೆಯಲಿ ಬೇಕು, ನಡೆಯುತ್ತ ನೆನೆಯುತ್ತಿರಬೇಕು, ಒಲವಿನಲಿ ಮಾತುಗಳ ನಾಡುತ್ತ ಲೊಲನೆ ನೆನೆಯಲಿ ಬೇಕು, ಈ ಪರಿ ಹಲವು ಕಾಲಿರಬೇಕು, ಕಂಗಳ ಮುಚ್ಚಿ ಕೇಳಂದ ಅಂತ ಹೇಳಿದಂಗೆ ಹಗಲಿ ರಾತ್ರಿ ಆ ಜಗನ್ಮಾತೆಯ ಧ್ಯಾನದೊಳಗನ ಇರ್ತಿದ್ರು, ಹುಚ್ಚನಂಗೆ ಕಾಣ್ತಿದ್ರು. ಹೌದು, ನಾ ಹುಚ್ಚನ ಅಂತಿದ್ರು ಅವರು. ನನಗೆ ಯಾವ ಹುಚ್ಚು ಹಿಡ್ದೈತೆ ಅಂದ್ರೆ ನನ್ನ ತಾಯಿಯ ಹುಚ್ಚು ನನಗೆ ಹಿಡ್ದೈತಿ ಅಂತಿದ್ರು ಅವರು. ಅಂಥದ್ರೊಳಗೆ ಅವರ ತಾಯಿಯಾದಂಥ ಚಂದ್ರಾದೇವಿಯವರು ಮಗನ ಆರೋಗ್ಯ ಸುಧಾರಿಸಲಿ, ಮಗ ಅವನು ಒಂದು ಒಳ್ಳೆಯ ಜೀವನವನ್ನು ಕಟ್ಕೊಳ್ಳಿ ಅಂತೇಳಿದು 1859ರೊಳಗೆ ಶಾರದಾದೇವಿಯವರನ್ನು ಅವರಿಗೆ ಲಗ್ನ ಮಾಡಿಬಿಡ್ತಾರೆ. ಶಾರದಾದೇವಿಯವರು ಚಿಕ್ಕವರಿರ್ತಾರೆ. ಆವಾಗ ಅವರು ಮುಂದೆ ದಕ್ಷಿಣೇಶ್ವರಕ್ಕನ ಬಂದುಬಿಡ್ತಾರೆ.
ಹೆಣ್ಣು ಅನ್ನುವಂತಹ ಆ ಜೀವವನ್ನು ದೇವಿಯ ರೂಪದಲ್ಲಿ ಕಂಡಂತಹ ಪುಣ್ಯಾತ್ಮರು ಶ್ರೀರಾಮಕೃಷ್ಣ ಪರಮಹಂಸರು. ಪ್ರತಿಯೊಂದು ಹೆಣ್ಣಿನಲ್ಲಿಯೂ ಸಹಿತ ಮಹಾಕಾಳಿಯನ್ನು ಕಂಡರು. ಆ ಹೆಣ್ಣು ಕುಲಕ್ಕೆ ಎಂಥ ಒಂದು ಗೌರವವನ್ನು ನೀಡಿದರು ಅಂತ. ಒಂದು ಸಾರಿ ಏನಾಗಿತ್ತು, ಮಧ್ಯರಾತ್ರಿ ಯೌವನ ಆ ಶಾರದಾದೇವಿಯವರು ಅವರ ಕಾಲು ಕಡೆ ಕುಂತಾರ, ಇವರು ಒಂದು ಹಾಸಿಗೆ ಮೇಲೆ ಮಲ್ಕೊಂಡಾರ ರಾಮಕೃಷ್ಣ ಪರಮಹಂಸರು. ಶಾರದಾದೇವಿಯವರ ತಮ್ಮ ಪತಿಯಾದಂಥ ರಾಮಕೃಷ್ಣರ ಕಣ್ಣೊಳಗೆ ಕಣ್ಣಿಟ್ಟಾರ. ರಾಮಕೃಷ್ಣ ಪರಮಹಂಸರು ಶಾರದಾದೇವಿಯ ಕಣ್ಣೊಳಗೆ ಕಣ್ಣಿಟ್ಟಾರ. ಆವಾಗ ಶಾರದಾದೇವಿಯವರು ತಮ್ಮ ಪತಿ ದೇವರಿಗೆ ಒಂದು ಮಾತು ಕೇಳ್ತಾರೆ, ನನ್ನನ್ನು ಇಷ್ಟೊಂದು ದಿಟ್ಟಿಸಿ ನೋಡಾಕತ್ತೀರಿ, ನಾ ಹೆಂಗೆ ಕಾಣಕತ್ತೀನಿ ನಿಮಗೆ ಅಂತ ಶಾರದಾದೇವಿಯವರು ಕೇಳ್ತಾರೆ. ಆವಾಗ ಗರ್ಭಗುಡಿಯೊಳಗಿರುವಂಥ ಪ್ರತ್ಯಕ್ಷ ಮಹಾಕಾಳಿಯಾಗಿ ನನಗೆ ನೀ ಕಾಣಕತ್ತಿ ಅಂತ ಹೇಳಿದ್ರು ಅವರು. ಅಂತಹ ಒಂದು ವಿಶೇಷವಾದಂಥ ವ್ಯಕ್ತಿತ್ವ ರಾಮಕೃಷ್ಣ ಪರಮಹಂಸರದು. ಅಧ್ಯಾತ್ಮ ಸಾಧನೆ ಒಳಗೆ ತನ್ನ ಪತಿ ದೇವರಿಗೆ ಅಡ್ಡಾಗಬಾರ್ದು, ಪತಿ ಸಾಧಿಸಿರುವಂಥ ಅಧ್ಯಾತ್ಮ ಸಾಧನೆಯ ರುಚಿ ಇಡೀ ಜಗತ್ತಿಗೆ ಹತ್ತಬೇಕು, ದುಃಖದೊಳಗಿರುವಂಥ ಪ್ರತಿಯೊಬ್ಬ ಮನುಷ್ಯನೂ ಸಹಿತ ಸುಖವಾಗಬೇಕು ಅಂತ ಹೇಳ್ಕಾರ ಶಾರದಾದೇವಿಯವರು ಸಹಿತ ತಮ್ಮ ಪತಿಯ ಹೆಜ್ಜೆ ಒಳಗೆ ಹೆಜ್ಜೆ ಇಟ್ಟು ಅವರ ಸಾಧನೆಗೆ ಬೆನ್ನೆಲುಬಾಗಿ ನಿಂತರು ನೋಡ್ರಿ ಶಾರದಾ ಮಾತೆಯವರು. ಎಂಥ ದೊಡ್ಡವರಿರ್ಬೇಕಂತ. ಶಾರದಾ ಮಾತೆಯವರು ಉಟ್ಕೊಳ್ಳುವಂತಹ ಸೀರೆ 36 ಕಡೆ ಹೊಲದಿತ್ತಂತ ನೋಡ್ರಿ, ಹರಿದು ಹೊಲಿಕೊಂಡಿದ್ರು ಅದನ್ನು. ಅದನ್ನು ನೋಡಿ ಒಂದು ದಿವಸ ರಾಮಕೃಷ್ಣ ಪರಮಹಂಸರು ನಿನಗೊಂದು ಹೊಸ ಸೀರೆ ತಂದು ಕೊಡ್ಲೇನ ಅಂತ ಕೇಳಿದ್ರಂತ. 36 ಕಡೆ ಹೊಲದಿದ್ರ ಸೀರೆ ಅದನ್ನು. ಶಾರದಾದೇವಿಯವರಂದರು, ಇಷ್ಟು ದೊಡ್ಡ ಸೀರೆ ಒಳಗೆ ಹೊಲಿದಿದ್ದಷ್ಟ ಯಾಕೆ ನಿಮಗೆ ಕಾಣಕತ್ತೈತಿ, ನಿಮ್ಮನ್ನು ಪಡೆದಿನಲ್ಲ ಅದಕ್ಕಿಂತ ಹೆಚ್ಚಿಂದ ನನಗೆ ಏನು ಬೇಕಂತ ಕೇಳಿದಂತಹ ಆದರ್ಶ ಹೆಂಡತಿ ಶಾರದಾದೇವಿಯವರು. ದೇವಿಯ ಸ್ಥಾನದಲ್ಲಿ ಸ್ವತಃ ಹೆಂಡತಿಯನ್ನು ಕುಂಡ್ರಿಸಿ ಆ ಹೆಂಡತಿಗೆ ಷೋಡಶೋಪಚಾರ ಪೂಜೆಯನ್ನು ಸಲ್ಲಿಸಿದಂಥ ಮಹಾತ್ಮರು ರಾಮಕೃಷ್ಣ ಪರಮಹಂಸರು.
ನೀವು ನನ್ನನ್ನು ಯಾವ ದೃಷ್ಟಿಯಿಂದ ನೋಡಿದ್ರಿ ಅಂತ ಹೇಳಿಕಾರ ತಮ್ಮ ಹೆಂಡತಿಯ ಒಂದು ಪ್ರಶ್ನೆಗೆ ಮಂದಿರದಲ್ಲಿರುವ ಜಗನ್ಮಾತೆಯಂತೆ ನೋಡುತ್ತಿದ್ದೇನೆ ಅಂತ ಹೇಳಿದಂಥ ಪುಣ್ಯಾತ್ಮರು ನೋಡ್ರಿ. ಆನಂದಮಯಿಯಾದಂಥ ಜಗನ್ಮಾತೆ ಮೈ ತಳೆದು ನಿನ್ನ ರೂಪದೊಳಗೆ ಬಂದು ಕುಂತಾಳೋ ಅಂತ ಹೇಳಿ ತಿಳ್ಕೊಂಡನಿ ಅಂತ ಹೇಳಿದರು. ಎಲ್ಲ ಮಹಿಳೆಯರಲ್ಲಿಯೂ ಸಹಿತ ಜಗನ್ಮಾತೆಯನ್ನು ಕಂಡಂತಹ ಆದರ್ಶ ಪುರುಷರು. ಹಿಂದೂ ಧರ್ಮದೊಳಗೆ ಅನೇಕ ಕಂದಾಚಾರಗಳು, ಮೂಢನಂಬಿಕೆಗಳು, ಸತಿ ಸಹಗಮನ ಪದ್ಧತಿ ಇದ್ದಾಗ, ವಿಗ್ರಹ ಆರಾಧನೆ ಅತಿರೇಕಕ್ಕೆ ಹೋದಾಗ ಅದೆಲ್ಲವನ್ನು ನಿಯಂತ್ರಿಸಲಿಕ್ಕೆ ತಮ್ಮದೇ ಆದಂಥ ಒಂದು ಕೊಡುಗೆಯನ್ನು ಸಮಾಜಕ್ಕೆ ಸಲ್ಲಿಸಿದಂಥ ಪುಣ್ಯಾತ್ಮರು ರಾಮಕೃಷ್ಣ ಪರಮಹಂಸರು. ಸ್ವಾಮಿ ವಿವೇಕಾನಂದರು ಯಾವ ಮಹಾತ್ಮರು ಭೇಟಿಯಾದರೂ ಸಹಿತ ಒಂದೇ ಪ್ರಶ್ನೆ ಕೇಳ್ತಿದ್ರಂತ, ನೀವು ದೇವರನ್ನು ನೋಡಿದಾರಣ ಅಂತ ಹೇಳ್ಕಾರ. ರಾಮಕೃಷ್ಣ ಪರಮಹಂಸರಿಗೆ ಭೇಟಿಯಾದಾಗನೂ ಸಹಿತ ಅದೇ ಪ್ರಶ್ನೆ ಕೇಳಿದರು. ಆವಾಗ ಓಹೋಹೋ, ನಾನು ನೋಡಿದ್ದೇನಪ್ಪ ದೇವರನ್ನು ಅಂತ ಅಂದ್ರವರು. ಸ್ವಾಮಿ ವಿವೇಕಾನಂದರು ಒಂದೇ ಮಾತು ಅಂದು ಉದ್ಗಾರ ತೆಗೆದ್ರಂತ, ನಮ್ಮ ಭಾರತ ದೇಶದೊಳಗೆ ಒಬ್ಬರಾದರೂ ಸಹಿತ ದೇವರನ್ನು ನೋಡಿದ್ದೇನೆ ಅಂತ ಹೇಳಿ ಅವ್ರು ನನಗೆ ಸಿಕ್ಕರಲ್ಲ, ನಾ ಧನ್ಯನಾದೆ ಅಂತ ಅಂದ್ರಂತ. ಒಂದು ಮಾತು ಬಹಳ ಸುಂದರವಾಗಿ ಅವರು ಹೇಳಿದರು. ಏನಂತಂದ್ರೆ, ಎಲ್ಲಿದಾನ ಹೆಂಗದಾನ ದೇವರ ಇಲ್ಲಂತ ನಾ ಅಂತೀನಿ ಅಂತ ಸ್ವಾಮಿ ವಿವೇಕಾನಂದರಂದರು. ಆವಾಗ ಮಧ್ಯಾಹ್ನ ಬಿಸಿಲ ಹೊರಗೆ ವಿವೇಕಾನಂದರನ್ನು ಕರ್ಕೊಂಡು ಹೋಗಿ, ಮ್ಯಾಲ ನೋಡಪ್ಪ ನಕ್ಷತ್ರ ಎಷ್ಟದಾವ ಎನಿಸಿ ಹೇಳು ಅಂತಂದರು. ಬಿಸಿಲು ಬಿದ್ದೈತಿ, ಯಾವಾಗ ಕಾಣಬೇಕು ನಕ್ಷತ್ರ? ಇಲ್ಲ, ನಕ್ಷತ್ರಗಳ ಕಾಣುವಲ್ಲು ಅಂತಂದರು ವಿವೇಕಾನಂದರು. ಹಂಗಂದ್ರೆ ನಕ್ಷತ್ರಗಳಿಗಿಲ್ಲನ ಅಲ್ಲಿ ಅಂತ ಕೇಳಿದರು. ಅದಾವು, ಈ ಬಿಸಿಲಿನ ಒಂದು ಪ್ರಖರತೆಗೆ ಅವು ಕಾಣುವಲ್ಲು. ಹಂಗೆ ನೀ ಸಂಜೆ ಆಗೋತನ ಕತ್ಲೆ ಆಗೋತನ ಇಲ್ಲೇ ಕುಂತಂದ್ರೆ ಕಾಣ್ತಾವಿಲ್ಲೋ ನಕ್ಷತ್ರ ಅಂತ ಕೇಳಿದರು. ಕಾಣ್ತಾವು. ಅದಕ್ಕೆ ಹೇಳ್ತಾರೆ, ದೇವರು ಇಲ್ಲ ಅಂತ ಹೇಳೋಕ್ಕಿಂತನೂ ದೇವರನ್ನು ನೋಡಲಿಕ್ಕೆ ಇರುವಂತಹ ಸಾಧನೆಯನ್ನು ನಿಷ್ಠೆಯಿಂದ ಮೊದಲು ಮಾಡಬೇಕು. ಆವಾಗ ಇಲ್ಲ ಅನ್ನುವಂತಹ ವ್ಯಕ್ತಿಗೆ ದೇವರು ಕಾಣ್ತಾನ, ಆವಾಗ ಹೇಳಬೇಕು. ಹಂಗೆ ದೇವರಿಲ್ಲ ಇಲ್ಲ ಅಂತ ಹೇಳಬಾರ್ದು ಅಂತ ಹೇಳಿದಂಥ ಪುಣ್ಯಾತ್ಮರು ರಾಮಕೃಷ್ಣ ಪರಮಹಂಸರು. ನೋಡ್ರಿ, ಮತ್ತೊಂದು ಮಾತು, ರಾಮಕೃಷ್ಣ ಪರಮಹಂಸರು ಮೂರ್ತಿ ಆರಾಧನೆಯನ್ನು ಒಪ್ಪಿಕೊಂಡರು, ನಿರಾಕಾರ ಬ್ರಹ್ಮ ವಸ್ತುವಿನ ಆರಾಧನೆಯನ್ನು ಒಪ್ಪಿಕೊಂಡರು. ಆಕಾರದಿಂದ ನಿರಾಕಾರ ಹೆಂಗು ಹಂಗೆ ಎರಡಕ್ಕೂ ನಾವು ಹೊರಗನೂ ದೇವರನ್ನು ನೋಡಬೇಕು, ಒಳಗನೂ ದೇವರನ್ನು ನೋಡಬೇಕು ಅಂತ ಹೇಳಿದಂಥ ಪುಣ್ಯಾತ್ಮರು ರಾಮಕೃಷ್ಣ ಪರಮಹಂಸರು. ಅವರು ಆಧುನಿಕ ಋಷಿ ಹಂಗೆ ಬಾಳಿದರು ನೋಡ್ರಿ. ದಕ್ಷಿಣೇಶ್ವರದೊಳಗೆ ನಾನಾ ಕಡೆಯಿಂದ ಭಕ್ತರು ಬರ್ತಿದ್ದರು. ವೈಷ್ಣವಿ ಅನ್ನುವಂಥ ಒಬ್ಬ ಭೈರವಿ ಬ್ರಾಹ್ಮಣಿ ದಕ್ಷಿಣೇಶ್ವರಕ್ಕೆ ಬಂದಳು. ಭಕ್ತಿಶಾಸ್ತ್ರ ತಂತ್ರಶಾಸ್ತ್ರಗಳನ್ನು ಅವಳು ಬಲ್ಲವಳಾಗಿದ್ಲು. ರಾಮಕೃಷ್ಣರನ್ನು ಕಂಡು ವೈಷ್ಣವ ಶಾಸ್ತ್ರದಲ್ಲಿ ಹೇಳಿರುವಂಗ ಮಹಾನುಭವ ಸ್ಥಿತಿ ತಲುಪಿದಂಥ ಪುಣ್ಯಾತ್ಮರಿವರಂಥೇಳಿ ಒಪ್ಪಿಕೊಂಡು ಅಲ್ಲಿನ ಅವರ ಸೇವಕಿಯಾಗಿ ಉಳಿದ್ಲು. ಹಿಂಗೆ ತೋತಾಪುರಿ ಅನ್ನುವಂಥ ಮಹಾತ್ಮರಿಗೆ ತುರ್ಯಾತೀತ ಅವಸ್ಥೆಯನ್ನು ಅನುಗ್ರಹಿಸಿದರು. ಯಾವ ತೋತಾಪುರಿ ಮಹಾತ್ಮರು 40 ವರ್ಷ ಸಾಧನೆಯನ್ನು ಮಾಡಿದರು, ಯಾವ ಒಂದು ತುರ್ಯಾತೀತ ಸ್ಥಿತಿಯನ್ನು ಪಡೀಲಿಕ್ಕೆ, ಅಂತಹ ತುರ್ಯಾತೀತ ಸ್ಥಿತಿಯನ್ನು 40 ನಿಮಿಷದೊಳಗೆ ಸಂಪಾದಿಸಿಕೊಂಡಂಥವರು ರಾಮಕೃಷ್ಣ ಪರಮಹಂಸರು ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಇಂತಹ ರಾಮಕೃಷ್ಣ ಪರಮಹಂಸರು ಒಂದೇ ಮಾತು ಹೇಳ್ತಾರೆ, ಯಾವ ಧರ್ಮವನ್ನು ದ್ವೇಷ ಮಾಡಬೇಡ್ರಿ, ಯಾವ ವ್ಯಕ್ತಿಗಳನ್ನು ದ್ವೇಷ ಮಾಡಬೇಡ್ರಿ, ಯಾವ ತತ್ವಗಳನ್ನು ದ್ವೇಷ ಮಾಡಬೇಡ್ರಿ, ಬೇಕಾದರೆ ನಂಬ್ರಿ, ಬ್ಯಾಡಾದ್ರೆ ಬಿಡ್ರಿ ಅಂತ ಹೇಳಿದಂಥ ಪುಣ್ಯಾತ್ಮರು 1886ರೊಳಗಂದ್ರೆ 50 ವರ್ಷ ತಮ್ಮ ಸಾಧನೆಯನ್ನು ಸಾಧಿಸಿ ಆ ಪರಮಾತ್ಮನಲ್ಲಿ ಲೀನನಾದಂತಹ ಪುಣ್ಯಾತ್ಮರು. ಅಂತಹ ರಾಮಕೃಷ್ಣ ಪರಮಹಂಸರನ್ನು ಕುರಿತು ರಾಷ್ಟ್ರಕವಿ ಕುವೆಂಪು ಅವರು ಒಂದು ಸುಂದರವಾದಂಥ ಕವನವನ್ನು ಬರೀತಾರೆ. ಭರತಖಂಡದ ನೀಲ ಗಗನದಿ ತಿಮಿರ ಮುಸುಕಿರಲು, ಭಾರತೀಯರು ತಮ್ಮ ಧ್ಯೇಯವ ಮರೆತು ಮಲಗಿರಲು, ಪರಮಹಂಸನೇ ಉದಯ ಸೂರ್ಯನ ತೆರದಿ ರಂಜಿಸಿದೆ. ಹೃದಯ ನಭವ ಜ್ಞಾನ ತಿಮಿರವ ನಿಂದೆ ಭಂಜಿಸಿದೆ. ಸರ್ವ ಮಾರ್ಗಗಳೊಂದೇ ನಿಲಯಕ್ಕೆ ಪೋಪು ಎಂಬುದು ಯೋಗ ವಿದ್ಯೆಗಳರಿತು ಮಾನವ ಕುಲಕ್ಕೆ ಬೋಧಿಸಿದೆ. ಕ್ರೈಸ್ತ, ಹಿಂದೂ, ಮಹಮ್ಮದೀಯರೇ ಬೌದ್ಧ ಮೊದಲಾದ ಮತಗಳಾತ್ಮ ಒಂದೇ ಎಂಬುದು ತಿಳುಹಿ ಪಾಲಿಸಿದೆ. ದಕ್ಷಿಣೇಶ್ವರ ದೇವಾಲಯದ ಪರಮಯೋಗೀಂದ್ರ ಶ್ರೀ ವಿವೇಕಾನಂದ ಪೂಜಿತ ನಾಗಸೇವಿತನೇ ಭಾರತೀಯರಿಗಾತ್ಮ ಶಕ್ತಿಯ ನೀಡಿ ಕಾಪಾಡು, ನೆನೆವರೆಲ್ಲರ ಹೃದಯವಾಗಲಿ ನಿನ್ನ ನೆಲೆಬೀಡು ಅಂತ ಹೇಳ್ತಾರೆ. ಬಹಳ ಸುಂದರವಾಗಿ ರಾಮಕೃಷ್ಣ ಪರಮಹಂಸರನ್ನು ಕುರಿತು ಇಲ್ಲಿ ರಾಷ್ಟ್ರಕವಿ ಕುವೆಂಪು ಅವರು ಬರೀತಾರೆ.
ಎಲ್ಲರಲ್ಲಿರುವಂಥ ಹಿಂದೂ, ಕ್ರೈಸ್ತ, ಮುಸಲ್ಮಾನ, ಸಿಖ್, ಪಾರ್ಸಿ ಎಲ್ಲರಲ್ಲಿಯೂ ಸಹಿತ ಆತ್ಮ ಒಂದೈತೆ ಅಂತ ಹೇಳ್ಕಾರ ಜಗತ್ತಿನಲ್ಲಿ ಸಾರಿದಂಥ ಪುಣ್ಯ ಆತ್ಮರು ಅಂಥೇಳಿ ಸ್ವಾಮಿ ರಾಮಕೃಷ್ಣ ಪರಮಹಂಸರನ್ನು ಕುರಿತು ಬಹಳ ಸುಂದರವಾಗಿ ಇಲ್ಲಿ ಹೇಳ್ತಾರೆ. ಮತ್ತೊಂದು ಪೂಜ್ಯ ಶ್ರೀ ಸಿದ್ಧಾರೂಢ ಸ್ವಾಮಿಗಳು ಜೀವನ ಲೀಲಾ ಅಮೃತ ಅನ್ನುವಂತಹ ಒಂದು ಪುಣ್ಯಮಯವಾದಂಥ ಪುಸ್ತಕ ಸಿದ್ಧಾರೂಢ ಅಪ್ಪನವರನ್ನು ಕುರಿತು ಡಾಕ್ಟರ್ ಮಲ್ಲಿಕಾರ್ಜುನ ಸಿಂದಗಿ ಅವರು ಬಹಳ ಸುಂದರವಾಗಿ ಬರೆದರು. ಇದರೊಳಗೆ ಅವರು ಇವತ್ತು 43ನೇ ಭಾಗವನ್ನು ಹೇಳ್ತಾರೆ. ಇಲ್ಲಿ ಸಿದ್ಧಾರೂಢ ಅಪ್ಪನವರು ಭಕ್ತರಿಗೆ ಹೆಂಗೆ ಹೇಳ್ತಿದ್ರಲ್ಲ ಹಂಗೆ ನಡ್ಕೊಳ್ತಿದ್ರು. ಮತ್ತು ಸಿದ್ಧಾರೂಢಪ್ಪನವರು ಭಕ್ತರ ಯಾವ ಮನೋಕಾಮನೆಗಳಿದ್ದರೂ ಸಹಿತ ಅವುಗಳನ್ನು ಪೂರ್ಣ ಮಾಡ್ತಿದ್ರು. ಅವರ ಒಂದು ಆಶೀರ್ವಾದದ ಶಕ್ತಿ ಹೆಂಗಿತ್ತು ಅಂದ್ರೆ ಅವರ ಆಶೀರ್ವಾದದ ಮುಂದೆ ಯಾವುದೂ ಅಸಾಧ್ಯ ಅನ್ನುವ ಪ್ರಶ್ನೆನೇ ಇದ್ದಿದ್ದಿಲ್ಲ. ಅಂತಹ ಸದ್ಗುರು ಸಿದ್ಧಾರೂಢ ಅಪ್ಪನವರನ್ನು ಪಡೆದಂಥವರು ನಾವು ಭಾಗ್ಯವಂತರು, ನಾವು ಭಾಗ್ಯವಂತರು. ದಿವಟೆ ಓಣಿಯೊಳಗಿದ್ದ ಡಗೆ ಬೆನಕಪ್ಪನ ಹೆಂಡತಿ ಧರ್ಮವ್ವ ನಿಜವಾಗಿಯೂ ಧರ್ಮದೇವತೆಯೇ ಆಗಿದ್ದಳು. ತುಂಬ ಮುಗ್ಧ ಸ್ವಭಾವದ ಅವಳು ಮಿತಭಾಷಿ, ಮೃದುಭಾಷಿಣಿಯಾಗಿದ್ದಳು. ಅವಳ ಗಂಡ ಮಿಗಿಲಾದ ಚಿತ್ರಕಾರ. ಅವಳಿಗೆ ಮಠಕ್ಕೆ ಹೋಗುವುದು, ಸಿದ್ಧರ ಸೇವೆ ಮಾಡುವುದು, ಸುಮ್ಮನೆ ಅವರನ್ನು ನೋಡುತ್ತಾ ಕೂಡುವುದೇ ಬಲು ಪ್ರಿಯ ಕಾರ್ಯವಾಗಿತ್ತು. ಸಿದ್ಧರನ್ನೇ ಅವಳು ನೋಡುತ್ತಿದ್ದರಿಂದಲೋ ಏನೋ ಅವಳ ಮನದಲ್ಲಿ ಭಾವವೆಲ್ಲ ಸಿದ್ಧಮಯವಾಯಿತು. ಅವಳಿಗೆ ಸಿದ್ಧರ ಚಿತ್ರ ಬರೆಯಬೇಕೆಂದು ಎನಿಸಿತು. ಅವರ ಮುಂದೆ ತನ್ನ ಮನವನ್ನು ಬಿಚ್ಚಿ ಇಟ್ಟಳು. ಆಗಲಿ ತಾಯಿ, ಬರೆಯುತ್ತಿರು, ನಿನಗೆ ಗುರು ಕಲ್ಯಾಣ ಮಾಡುತ್ತಾನೆಂದು ಹರಸಿದರು. ಅವಳು ಯಾವ ಶಾಲೆಯ ಗೋಡೆಯನ್ನು ಕಂಡವಳಲ್ಲ. ಬಣ್ಣ ಬೆಡಗುಗಳ ವಿನ್ಯಾಸ ಅವಳಿಗೆ ತಿಳಿದಿರಲಿಲ್ಲ. ಅವಳು ಮನೆಗೆ ಬಂದಳು. ಮನೆಯೊಂದನ್ನು ತಕ್ಕೊಂಡಳು. ಇದ್ದಲಿಯಿಂದ ಚಿತ್ರ ಬರೆಯಲು ಪ್ರಾರಂಭಿಸಿದಳು. ಸಿದ್ಧರು ಅವಳ ಹಸ್ತಗತಿಯನ್ನು ಗುರುತಿಸಿದರು. ಅವಳಿಗೆ ಗುರುವಿನ ಅನುಗ್ರಹದಿಂದ ಕಲೆ ಕರಗತವಾಯಿತು ಅಂತ ಇಲ್ಲಿ 43ನೇ ಭಾಗವನ್ನು ವಿವರಣೆ ಮಾಡ್ಕೋತ ಹೋಗ್ತಾರೆ. ಸಿದ್ಧಾರೂಢ ಅಪ್ಪಗ ಎಂತೆಂಥ ಭಕ್ತರಿದ್ದಂತ. ಡಗೆ ಬೆನಕಪ್ಪ ಅವ ಒಬ್ಬ ದೊಡ್ಡ ಚಿತ್ರಕಾರ.
ಆ ಡಗೆ ಬೆನಕಪ್ಪನ ಹೆಂಡತಿ ಧರ್ಮವ್ವ. ಸಿದ್ಧಾರೂಢರ ಒಂದು ಶಯನ ಮಂದಿರ ಈಗ ಏನೈತಿ, ಆ ಶಯನ ಮಂದಿರದ ಮ್ಯಾಲ ಒಂದು ಖೋಲೆ. ಮೊದಲು ಆ ಖೋಲೆಗೆ ಹೋಗಾಕಲ್ಲಿ ಮೆಟ್ಲಿದ್ದು, ನಾ ಎಷ್ಟೋ ಸರಿಯಲ್ಲಿ ಹೋಗಿ ಬಂದೇನೆ ನಮ್ಮ ಅಜ್ಜಿಯವ್ರ ಜೊತೆ. ಈಗ ಅದನ್ನು ಬಂದ್ ಮಾಡಿದಾರೆ ಅಷ್ಟೆ. ಅಲ್ಲಿ ಆ ಡಗೆ ಬೆನಕಪ್ಪ ತೆಗೆದಂಥ ತೈಲ ಚಿತ್ರಗಳು, ಪೇಂಟಿಂಗ್ ಅಲ್ಲಿ ಸಿದ್ಧಾರೂಢರು ಇವತ್ತಿನ ಮಠನೂ ಇದ್ದಿದ್ದನ್ನು ನಾನು ನೋಡಿದ್ದೇನೆ. ಆ ಡಗೆ ಬೆನಕಪ್ಪನ ಹೆಂಡತಿ ಏನಕ್ಕೆ ಧರ್ಮವ್ವ ಇದ್ಲು, ಆಕಿಗೇನು ಸಹಿತ ಅನ್ಸಕತ್ತು. ಸಿದ್ಧಾರೂಢರನ್ನ ಹಗಲಿ ರಾತ್ರಿ ಧ್ಯಾನಿಸ್ಕೋತ ಮಠಕ್ಕೆ ಹೋದ್ಲಂದ್ರೆ ಎಲ್ಲೋ ಒಂದು ಮೂಲೆಯೊಳಗೆ ಕುಂತ ಕೇವಲ ಆ ಸದ್ಗುರುವಿನ ದಿವ್ಯ ಮೂರ್ತಿಯನ್ನು ನೋಡ್ಕೋತ ತನ್ನ ಕಣ್ಣು ತುಂಬಿಸ್ಕೊಂಡು ಆನಂದ ಪಡ್ತಿದ್ಲು, ಕಣ್ಣೀರು ಸುರಿಸ್ತಿದ್ಲು. ಎಂತಹ ಸದ್ಗುರುನಾಥ, ಸಾಕ್ಷಾತ್ ಪರಮೇಶ್ವರ ಈ ಶರೀರ ಧಾರಣೆ ಮಾಡಿ ಬಂದಾನಂತ ಆನಂದ ಪಡ್ತಿದ್ಲಕ್ಕಿ. ಬೆನಕಪ್ಪ ತನ್ನ ಗಂಡ ಏನ ಒಂದು ಚಿತ್ರವನ್ನು ಬಿಡಿಸ್ತಾನ, ಮಣ್ಣಿನ ಮೂರ್ತಿಗಳನ್ನು ಮಾಡ್ತಾನ, ನಾನು ಯಾಕೆ ನಮ್ಮಪ್ಪನ ಚಿತ್ರವನ್ನು ಬಿಡಿಸಬಾರ್ದು ಅಂತ ಮನುಷ್ಯನೊಳಗೆ ಬಂತು. ಒಂದು ದಿವಸ ಸಿದ್ಧಾರೂಢಪ್ಪನ ಮುಂದೆ ಹೇಳಿದ್ಲು, ಯಪ್ಪ ನನಗೂ ನಿಮ್ಮ ಒಂದು ಚಿತ್ರವನ್ನು ತೆಗಿಬೇಕಂತ ಆಸೆ ಆಗ್ಯದ ಅಂದ್ಲಕ್ಕಿ. ಸಿದ್ಧಾರೂಢರು ಸಂತೋಷಪಟ್ಟರು, ಬಹಳ ಸಂತೋಷ. ಹೋಗ ಮಗಳ, ನಿನಗೆ ಗುರು ಕಲ್ಯಾಣ ಮಾಡ್ತಾನ, ನೀ ಪ್ರಯತ್ನ ಮಾಡು ಅಂತ ಅಂದರು. ಮನೆಗೆ ಹೋದ್ಲು, ಒಂದು ಕಟ್ಟಿಗೆ ಮನೆ ತೊಗೊಂಡ್ಲು, ಅದರ ಮೇಲೆ ಇಡ್ಲಿಯಿಂದ ಚಿತ್ರ ಬರೆಯಕತ್ಲು. ಗುರು ಕರುಣೆ ಆಗಿತ್ತು, ಕಲೆ ಸಾಧಿಸಿತ್ತು ನೋಡ್ರಕ್ಕಿ. ಒಂದು ದಿನಾನು ಚಿತ್ರ ತೆಗೆದಕ್ಕೆಲ್ಲ, ಒಂದು ದಿನಾನು ಮೂರ್ತಿ ಮಾಡಿದಕ್ಕೆಲ್ಲ ಕೇವಲ ಗುರುವಿನ ಆಶೀರ್ವಾದ. ಬಹಳ ಸುಂದರವಾಗಿ ಅಜ್ಜನ ಒಂದು ಚಿತ್ರವನ್ನು ಇಡ್ಲಿಯಿಂದ ಬರೆದ್ಲು. ಮುಂದೆ ಒಂದು ಮಣ್ಣಿನ ಒಂದು ಮೂರ್ತಿಯನ್ನು ಮಾಡಬೇಕು ಅಂತ ಆಕಿಗೆ ಧರ್ಮವನ್ನ ಮನುಷ್ಯನಾಗ ಬಂತು. ಆತಂಥೇಳಿ ಒಂದು ಮಣ್ಣಿನ ಮೂರ್ತಿಯನ್ನು ಮಾಡೋಕೆ ಆರಂಭ ಮಾಡಿಳು. ಭಾಳ ಸುಂದರವಾಗಿ ಸಿದ್ಧಾರೂಢರ ಮೂರ್ತಿ ತಯಾರಾಗಿಬಿಡ್ತು ನೋಡ್ರಿ. ಕೊರಡು ಕೊನರುವುದು ಬಲು ಬರಡು ಹಯನಾಗುವುದು, ಕುರುಡಂಗಿ ಕಣ್ಣು ಬಹುದು ನಿನ್ನೊಲುಮೆ ಎಂದರಿದೇನೈ ಗುರುವಿ ಕೃಪೆಯಾಗು ಅನ್ನೋರಂಗ. ಅವನ ಕೃಪಾ ಆತಂದ್ರೆ ಯಾವ್ದು ಅಸಾಧ್ಯ ಐತ್ರಿ, ಎಲ್ಲವೂ ಆಕ್ಕತಿ. ಮೂರ್ತಿ ಮಾಡಿದ್ಲು. ಆದ್ರೆ ಆ ಮೂರ್ತಿಯ ಒಂದು ಹನಿಗೆ ಒಂದೇನೋ ಗುಬಟಾದಂಗಾಗಿತ್ತು. ಮಣ್ಣಿನೊಳಗೆ ಒಂದು ಕಲ್ಲಿತ್ತು, ಆ ಕಲ್ಲು ಸಿಕ್ಕೊಂಡಿತ್ತು. 2 ದಿವಸ ಅದು ಒಣಗಿದ ಮೇಲೆ ಕಾಣಕತ್ತು. ಆವಾಗ ಮೂರ್ತಿ ಮೇಲಿಂದ ಇದು ಒಳಗಿನ ಹಳ್ಳ ತೆಗಿಬೇಕಂತೇಳಿ ಒಂದು ಚೂಪಂದು ಆಯುಧದಂತ ಅದನ್ನು ತಗೊಂಡು ಅದನ್ನು ಕೆತ್ತಕತ್ಲು ಧರ್ಮವ್ವ.
ಅದನ್ನು ಹೆಂಗೆ ಅದನ್ನು ಹಡ್ತಾಳೋ ಹಂಗೆ ಆ ಒಂದು ಮೂರ್ತಿ ಕೈ ಹಿಡ್ದಾಳೆ ಎಡಗೈಲಿಂದ, ಬಲಗೈಲಿಂದ ಅದನ್ನು ಹಡ್ಡಾಕತ್ತಾಳ. ಆ ಸಿದ್ಧಾರೂಢರ ಮೂರ್ತಿ ಬಿಸಿ ಹಾಕಕತ್ರಿ, ಸುಡಾಕತ್ತು ಸುಡಾಕತ್ತು. ತನ್ನ ಕೈಯನ್ನು ತಾನು ನಂಬಕ್ಕಾಗಲಿಲ್ಲ. ಬಾಜುಕಿನ ಮೂರ್ತಿಗಳು ಹಿಡಿತಾಳ. ಎಲ್ಲ ಮೂರ್ತಿಗಳು ತನ್ನಗಣ ಇದ್ದವು. ಆದ್ರೆ ತಾ ಮಾಡಿದಂಥ ಸಿದ್ಧಾರೂಢರ ಮೂರ್ತಿ ಯಾವ ಮೂರ್ತಿಯ ಹಣೆಯ ಒಳಗಿಂದ ಹಳ್ಳು ತೆಗಿಯಕತ್ತಿದ್ಲು ಆ ಮೂರ್ತಿ ಬೆಂಕಿ ಆಗಾಕತ್ತೈತಿ. ಓಡಿ ಹೋಗಿ ಗಂಡಗೆ ಹೇಳಿದ್ಲು. ಓಣ್ಯಾಗಿನ ಜನ ಎಲ್ಲರೂ ಕೂಡಿದರು. ಎಲ್ಲರಿಗೂ ಆಶ್ಚರ್ಯ, ಎಲ್ಲ ಮೂರ್ತಿ ತನ್ನಗದವ, ಆದರೆ ಇದೊಂದೇ ಮೂರ್ತಿ ಯಾಕೆ ಬಿಸಿಯಾಗೈತಿ, ಇದೇನು ಗುರುವಿನ ಮಹಿಮೆ ಐತೋ ಗೊತ್ತಿಲ್ಲ, ನನ್ನಿಂದ ಗುರು ಸೇವೆ ಮಾಡುವಾಗ ಏನು ಅಪರಾಧ ಆಗೈತೋ ಗೊತ್ತಿಲ್ಲ ಅಂಥೇಳಿ ಹೆದರಿ ಗಾಬರಿಯಾಗಿ ಇದನ್ನು ಸಿದ್ಧಾರೂಢಪ್ಪನ ಹಂತೇಕ ಪರಿಹಾರ ಕೇಳಬೇಕಂತ ಆ ಡಗೆ ಬೆನಕಪ್ಪ ಮತ್ತು ಧರ್ಮ ಇಬ್ಬರು ಓಡ್ಕೋತ ಮಠಕ್ಕೆ ಬಂದರು. ಒಂದು ಆಶ್ಚರ್ಯ ಕಾತಿತ್ತು ಅವರಿಗೆ. ಏನಂದ್ರೆ ಶಿಷ್ಯರೆಲ್ಲರೂ ಕೂಡಿ ಸಿದ್ಧಾರೂಢರ ಆರೈಕೆ ಮಾಡಕತ್ತಿದ್ರು. ಸಿದ್ಧಾರೂಢರಿಗೆ ವಿಪರೀತ ಜ್ವರ ಬಂದಿದ್ದು. ಧರ್ಮವ ಓಡಿ ಹೋದಕಿನ ಸಿದ್ಧಾರೂಢರ ಕಾಲಿಗೆ ನಮಸ್ಕಾರ ಮಾಡಿದ್ಲು. ಅವರು ಕಾಲು ಸುಡಾಕತ್ತಿದ್ದು. ಏನೋ ಆಕಿ ರೋಮಾಂಚನ ಆತು. ಏನೋ ಆಗಿ ಆ ಲಾಟನ ಕಂದೀಲಿನ ಬೆಳಕಿನೊಳಗೆ ಸಿದ್ಧಾರೂಢರ ಒಂದು ಹನಿ ಕಡೆಗೆ ಅಂದ್ರೆ ಹುಬ್ಬಿನ ಕಡೆಗೆ ಅವರ ಲಕ್ಷ್ಯ ಒತ್ತಕಿದು. ಆಕಿ ಕರಳಿಗೆ ಕುಡುಗೋಲು ಹಾಕಿ ಜಗ್ಗಿದಂಗೆ ಆಗಿಬಿಡ್ತು ನೋಡ್ರಿ. ಸಿದ್ಧಾರೂಢರ ಹುಬ್ಬಿನ ಮ್ಯಾಲೆ ಒಂದು ಏಳೆಂಟು ಕರೆ ಒಂದು ಚೂಪನ ಆಯುಧ ತೊಗೊಂಡು ಕೊರ್ದಂಗಾಗಿ ಗೀರು ಮೂಡಿ ಅಲ್ಲಿ ರಕ್ತ ಹೆಪ್ಪುಗಟ್ಟಿಬಿಟ್ಟಿತ್ತು. ದೇವಾ ತಪ್ಪಾಯಿತು, ಕ್ಷಮಿಸು ನನ್ನಪ್ಪ, ಕ್ಷಮಿಸು ನನ್ನಪ್ಪ ಅಂತ ಬಿದ್ದು ಹೊಳ್ಳಾಡಕತ್ಲು. ಆವಾಗ ಸಿದ್ಧಾರೂಢರಂದರು, ನಿಂದೇನು ತಪ್ಪಾಗಿಲ್ಲ ಧರ್ಮವ್ವ, ನೀ ಇಷ್ಟೊಂದು ಭಕ್ತಿಯಿಂದ ಆ ಮೂರ್ತಿ ಮಾಡಿಬಿಟ್ಟಲ್ಲ, ನೀ ಮೂರ್ತಿಯನ್ನು ತಯಾರು ಮಾಡುವಾಗ ನಾ ಅದರೊಳಗೆ ಪ್ರವೇಶ ಆಗಿಬಿಟ್ಟಿದ್ನಿವ. ಆ ಮೂರ್ತಿಗೆ ನೀ ಮಾಡುವಂಥ ಪ್ರತಿಯೊಂದು ಸೇವೆಯು ಸಹಿತ ನನಗೆ ತಲುಪಕತ್ತಿತ್ತು. ಆ ಹಳ್ಳನ್ನು ತೆಗಿಯಾಕ ಆ ಮೂರ್ತಿಗೆ ನೀ ಕೊರದಿ ನನ್ನ ಹನಿ ಕತ್ತರಿಸ್ತೀವ ಅಂತ ಸಿದ್ಧಾರೂಢ ಪೋಳ ಹೇಳಿದ್ರು. ಎಂಥ ಗುರು ಅಂತ, ಎಂಥ ಗುರು, ಎಷ್ಟೊಂದು ಭಕ್ತರ ಮೇಲೆ ಪ್ರೀತಿ, ಎಷ್ಟೊಂದು ಅನುಕಂಪ, ಭಕ್ತವತ್ಸಲ ನಮ್ಮಪ್ಪ ಸದ್ಗುರು ಸಿದ್ಧಾರೂಢ. ಇಂತಹ ಸದ್ಗುರು ಸಿದ್ಧಾರೂಢರನ್ನು ಪಡೆದಂಥ ನಾವು ಧನ್ಯರು ಧನ್ಯರು. ಅದಕ್ಕೆ ನಾವು ಎಲ್ಲೇ ಇದ್ದರೂ ಸಹಿತ ಅವ್ರದ್ದೊಂದು ಮೂರ್ತಿನೇ ಇರಲಿ ಅಥವಾ ಅವ್ರದ್ದೊಂದು ಫೋಟೋನೇ ಇರಲಿ, ಅದರೊಳಗೆ ಅವ್ರು ಅದಾರ ಅಂಥೇಳಿ ತಿಳಿದು ನಾವು ಭಕ್ತಿಯಿಂದ ನಮ್ಮ ಸೇವೆಯನ್ನು ಸಲ್ಲಿಸಿದ್ರೆ ಅವರು ನಿಶ್ಚಿತವಾಗಿಯೂ ಅದನ್ನು ಸ್ವೀಕಾರ ಮಾಡ್ತಾರೆ. ನಾವು ಹುಬ್ಬಳ್ಳಿಗೆನ ಹೋಗಬೇಕು, ಮಠಕ್ಕನ ಹೋಗಬೇಕು ಅನ್ನುವಂಥ ಭಾವ ಇರಬಾರ್ದು. ಒಂದೊಂದು ಕಲ್ಲಿನೊಳಗೆ, ಒಂದೊಂದು ಮಣ್ಣಿನೊಳಗೆ, ಒಂದೊಂದು ಗಿಡದೊಳಗೆ, ಒಂದೊಂದು ಪಶು ಪಕ್ಷಿಗಳೊಳಗೆ ಎಲ್ಲದರಲ್ಲಿಯೂ ಸಹಿತ ಸಿದ್ಧಾರೂಢರದಾರ ಅಂಥೇಳಿ ತಿಳಿದು ಜ್ಞಾನಭರಿತವಾದ ಜೀವನವನ್ನು ನಾವು ಸಾಗಿಸಿದ್ರೆ ನಮ್ಮ ಜನ್ಮ ಪಾವನವಾಗ್ತೈತಿ.